ಇವತ್ತು ನಮ್ಮ ಪಕ್ಷದ ರಜತ ಮಹೋತ್ಸವ, Belli Habba ದ ಮಹೋತ್ಸವ ಜೊತೆಗೆ ನಮ್ಮ ಎಲ್ಲರ ಪ್ರೀತಿಯ ನಾಯಕರು, ರಾಜ್ಯ ಕಂಡ ಅಪರೂಪ ಮಾಜಿ ಮುಖ್ಯಮಂತ್ರಿಗಳಾದ ಎಚ್.ಕೆ. ಕುಮಾರಸ್ವಾಮಿಯವರ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತ ನಮ್ಮೆಲ್ಲ ಸ್ನೇಹಿತ ಕಾರ್ಯಕರ್ತರು, ಅದರಲ್ಲೂ ಯುವ ಪಡೆ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಎಲ್ಲರನ್ನೂ ಹೆಸರಿಸ್ತಾ ಹೋದರೆ ತುಂಬ ದೊಡ್ಡದಾಗುತ್ತೆ. ವೇದಿಕೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಮಾಜಿ ಮಂತ್ರಿಗಳು, ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದ ಎಚ್.ಕೆ. ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಅವರಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ, ನಮ್ಮ ನಾಡಗೌಡರು, ರೈತ ಪರ ಹೋರಾಟ ಮತ್ತು ಮಾಜಿ ಪಶುಸಂಗೋಪನಾ ಸಚಿವರಾದ ನಾಡಗೌಡರು ಬಂದಿದ್ದಾರೆ. ಅವ್ರಿಗೂ ಸಹ ನಾನು ನಮಸ್ಕರಿಸುತ್ತಾ, ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದ ರಮೇಶ್ ಗೌಡರಿಗೂ ಸಹ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತಂಥ ವಿವಿಧ ಸಂಘಟನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಮುಂಭಾಗದಲ್ಲಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, ಅದರಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬಂದಿದ್ದೀರಿ. ತಮ್ಮೆಲ್ಲರಿಗೂ ವಂದಿಸ್ತಾ, ಈ ಒಂದು ಭಾಷಣ ಮಾಡೋ ಭಾಷಣ ಅಲ್ಲ, ಏನಂದರೆ ಇದ್ರ ಮುಖ್ಯ ಉದ್ದೇಶ ಕುಮಾರಸ್ವಾಮಿಯವರ ಚಿಂತನೆ. ಅದರಲ್ಲೂ ಹೆಣ್ಣು ಮಕ್ಕಳುಗಳಿಗೆ ತುಂಬ ನಲ್ಮೆಯ ಕೊಡುಗೆಗಳನ್ನು ಕೊಡಬೇಕು ಅಂತ ಇದ್ದರು. ನಮಗೆ ಹೆಚ್ಚಿನ ದಿವಸ ಅವಕಾಶಗಳು ಸಿಗಲಿಲ್ಲ. ಆದರೂ ಅವ್ರಿಗೆ ಆರೋಗ್ಯ ತಪಾಸಣೆ ಮತ್ತು ಅವರ ಆರೋಗ್ಯದ ಬಗ್ಗೆ ನಿಗಾವಹಿಸಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಇವತ್ತು ಆರೋಗ್ಯ ಶಿಬಿರವನ್ನು ಮಾಡಿದ್ದೀವಿ. ಜೊತೆಗೆ ಈ ಚಳಿಗಾಲದಲ್ಲಿ ಸಾಕಷ್ಟು ಜನರಿಗೆ ಹೊದಿಕೆಗಳಿಲ್ಲ, ಹೊದಿಕೆ ಕೊಡೋದು, ಅವರಿಗೆ ಸೀರೆ ಬಟ್ಟೆ ಕೊಡೋ ಕಾರ್ಯಕ್ರಮವನ್ನು ನಮ್ಮ ಯುವಕ ಮಿತ್ರರೆಲ್ಲ ಸೇರಿ ಮಾಡಿದ್ದಾರೆ. ತುಂಬ ಸಂತೋಷ. ತಾವೆಲ್ಲ ಈ ಸದುಪಯೋಗವನ್ನು ಪಡ್ಕೊಳ್ತೀರಿ ಅಂತ ಹೇಳ್ತಾ ಭಾಷಣವನ್ನು ಮಾಡೋಕ್ಕೆ ನಮ್ಮ ಅಧ್ಯಕ್ಷರಿದ್ದಾರೆ, ನಾಡಗೌಡರಿದ್ದಾರೆ, ನಮ್ಮ ಶ್ರೀನಿವಾಸ ಮೂರ್ತಿಗಳು ಬಿಡಿ ನಮ್ಮನೆಯವರೇ ಅವರು, ಅವ್ರಿಗೆ ಹೇಳಿದ್ರು ಏನು ಬೇಜಾರಾಗಲ್ಲ, ಆದರೂ ಮರ್ತಿದ್ದೆ. ದಯವಿಟ್ಟು ತಾವೆಲ್ಲರೂ ಬಂದಿದ್ದೀರಿ, ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷೀಕರಿಸಿದ್ದೀರಿ ಅಂತ ನಾನು ಖುಷಿಯಿಂದ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ JDS.